ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನೊಂದು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಚೇಂಜಸ್ ಎಲ್ಲ ಮಾಡಬೇಕು, ಸ್ವಲ್ಪ ಚೇಂಜಸ್ ಮಾಡಬೇಕು. ಹಾಗೆ ಕೆಲವೊಂದು ಗಿಡಗಳು ಜಾಸ್ತಿ ಬೆಳ್ಕೊಂಡಿದೆ. ಹಾಗೆ ಒಂದಿಷ್ಟು ನೋಡಿ ಈ ರೀತಿ ಎಲೆಗಳೆಲ್ಲ ಹಳದಿಯಾಗಿದೆ, ಈ ಥರದ್ದನ್ನು ತೆಗಿಬೇಕು. ಈಗ ಮಳೆ ಕಂಟಿನ್ಯೂಯಸ್ ಆಗಿ ಇದ್ದಿದ್ದರಿಂದ ನಾನೇನು ಮಾಡಿಲ್ಲ ಗಾರ್ಡನಲ್ಲಿ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಬಿಸಿಲು ಬಿದ್ದಂಗಿದೆ, ಬಟ್ ಆವಾಗಿವಾಗ ಒಂಚೂರು ಚೂರು ಜಿಟಿ ಜಿಟಿ ಮಳೆ ಬರುತ್ತೆ. ನೋಡೋಣ ಏನೇನು ಕೆಲಸ ಆಗುತ್ತೆ ಅಂತ. ಇದೆಲ್ಲ ಕಟಿಂಗ್ಸ್ ಚೆನ್ನಾಗಿದೆ ಈಗ ಸದ್ಯಕ್ಕೆ. ಹಾಗೆ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಇಲ್ಲಿ ನೋಡಿ, ನನ್ನ ಮಗಳು ಬೆಳಗ್ಗೆ ಇದನ್ನು ತೊಗೊಂಡು ಬಂದು ಇಲ್ಲಿ ಹಾಕೋಗಿದ್ದಾಳೆ. ಇದು ತಗೊಂಡೋಗ್ಬೇಕು. ಹಾಗೆ ಇದನ್ನು ಸರಿ ಮಾಡಿದ್ದೀನಿ. ಮೆಣಸಿನ್ಕಾಯಿ ಗಿಡ ನೋಡಬೇಕು, ಅದು ಬರುತ್ತಾ ಇಲ್ವಾ ಗೊತ್ತಿಲ್ಲ. ಈಗ ಹೆಗ್ಣದ ಕಾಟ ಒಂದು ಶುರುವಾಗಿದೆ. ಯಾವ್ಯಾವ ಗಿಡಗಳನ್ನ ಹಾಳು ಮಾಡುತ್ತೋ ಗೊತ್ತಿಲ್ಲ. ಅದು ಕಿಚನ್ ವೇಸ್ಟ್ ಯಾವುದು ಹಾಕಿರ್ತೀನಲ್ಲ ಅದನ್ನು ಅದು ತೋಡ್ತಾ ಇದೆ. ನೋಡೋಣ, ನಾನೊಂದು ಸ್ವಲ್ಪ ಕೆಲಸ ಮಾಡಿಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ ಏನು ಮಾಡಿದ್ದೀನಿ ಅಂತ. ಯಾಕಂದರೆ ಅದ್ರ ಜೊತೆಗೆ ಈ ಕೆಲಸಗಳು ನಿಮಗೆ ತೋರಿಸೋದಕ್ಕೆ ಟ್ರೈಪಾಡ್ ಇಟ್ಟರೆ ಗಾಳಿಗೆ ಟ್ರೈಪಾಡ್ ಬಿದ್ದೋಗುತ್ತೆ. ಹಾಗಾಗಿ ನಾನು ನಿಮಗೆ ಆಮೇಲೆ ವಿಡಿಯೋನ ಮಾಡಿ ತೋರಿಸ್ತೀನಿ. ನೋಡಿ, ಇದಿಷ್ಟು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಲೈನ್ ಪೂರ್ತಿ ಇದಿಷ್ಟು ಕ್ಲೀನ್ ಮಾಡಿ ಪಾಟ್ಗಳನ್ನು ಹಿಂದೆ ಸರಿಸ್ಕೊಂಡು ಅದ್ರ ಜಾಗಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದಿಷ್ಟು ಪಾಟ್ಗಳಿತ್ತಲ್ಲ ಚಿಕ್ಕ ಚಿಕ್ಕದು, ಅದನ್ನೆಲ್ಲ ನಾನು ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಜೋಡಿಸ್ಕೊಂಡು ಇಲ್ಲೊಂದು ಸ್ವಲ್ಪ ಕ್ಲೀನ್ ಎಲ್ಲ ಮಾಡ್ಕೊಂಡಾಗಿದೆ. ಹಾಗೆ ಇಲ್ಲಿ ಒಂದಿಷ್ಟು ಪಾಟ್ಗಳಿತ್ತಲ್ಲ ಅದನ್ನೆಲ್ಲ ಅಲ್ಲಿ ಮೇಲೆ ಹಾಕಿದ್ದೀನಿ. ಯಾಕಂದರೆ ಈಗ ಮಂಗ ಬರಲ್ಲ ಅಂತ ಅಂದ್ಕೊಂಡು ನಾನು ಇಲ್ಲೇ ಮೇಲೆ ಜೋಡಿಸಿದ್ದೀನಿ ಒಂದಿಷ್ಟು. ಹಾಗೆ ಇದು ಸ್ಟ್ಯಾಂಡ್ ಮೇಲಿರೋದು ಹಾಗೆ ಬಿಟ್ಟಿದ್ದೀನಿ, ಯಾಕಂದರೆ ನೋಡಬೇಕು ಇದನ್ನು ಎಲ್ಲಾದರೂ ಜಾಗ ಸೆಟ್ ಮಾಡಬೇಕು ಇದನ್ನು. ಹಾಗೆ ಈ ಮಾವಿನ ಹಣ್ಣಿನ ಗಿಡ ಕೂಡ ಇದನ್ನು ತಗೊಂಡು ಇಲ್ಲಿ ಇಡ್ತೀನಿ ನಾನು, ಸ್ವಲ್ಪ ಡ್ರೈ ಆಗಲಿ. ಹಾಗೆ ಇದು ನೀರಲ್ಲಿರೋ ಗಿಡಗಳನ್ನ ನಾನು ಕ್ಲೀನ್ ಮಾಡ್ಕೋತೀನಿ. ಕ್ಲೀನ್ ಮಾಡಿಕೊಂಡು ರೀಪಾಟ್ ಮಾಡ್ಕೊಳ್ಳೋಣ ಅಂತ. ಸದ್ಯಕ್ಕೆ ಹೊತ್ತಾಗಿದೆ, ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬರಬೇಕು. ಹಾಗಾಗಿ ಈಗ ಸದ್ಯಕ್ಕೆ ಇಷ್ಟು ಕೆಲಸಗಳನ್ನು ಮಾಡ್ಕೊಂಡಿದ್ದೀನಿ, ಇಷ್ಟಕ್ಕೆ ಬಿಡ್ತೀನಿ ನಾನು. ಇದು ನೋಡಿ ಇಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಉಳಿದಿದ್ದ ಎಲ್ಲ ಕಡೆಯೂ ಕಸ ಬಳ್ಕೊಂಡಿದ್ದೀನಿ. ಪಾಟ್ಗಳನ್ನು ಸ್ವಲ್ಪ ಜೋಡಿಸ್ಕೊಳೋದೊಂದೇ ಬಾಕಿ ಇರೋದು.
ಗಾರ್ಡನಲ್ಲಿ ಕೆಲಸಗಳು ಮುಗಿಯೋದೇ ಇಲ್ಲ, ಆ ರೀತಿಯಾಗಿರುತ್ತೆ. ಹಾಗೆ ಇಲ್ಲೂ ಕೂಡ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೊಂಚೂರು ಗಾಳಿ ಬೀಸ್ತಾ ಇದೆ, ಹಾಗಾಗಿ ಕಸ ಆಚೀಚೆ ಹೋಗ್ತಾ ಇದೆ. ಇಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಈ ಪಾಟನ್ನು ರೀಪಾಟ್ ಮಾಡಬೇಕು. ನೋಡಿ, ಹರಿದೋಗ್ಬಿಟ್ಟಿದೆ ಇದು. ಇದನ್ನು ರೀಪಾಟ್ ಮಾಡ್ಕೋಬೇಕು. ಹಾಗಾಗಿ ನಾನು ಇಲ್ಲಿ ಸದ್ಯಕ್ಕೇನು ಕೆಲಸ ಮಾಡಿಲ್ಲ. ಇದನ್ನು ನೆಕ್ಸ್ಟ್ ನಾನು ಕ್ಲೀನ್ ಮಾಡ್ಕೊತೀನಿ. ಈ ನೀರಲ್ಲಿರೋ ಗಿಡಗಳನ್ನು 15 ದಿನಕ್ಕೊಂದು ಸಾರಿನಾದರೂ ನೀರನ್ನು ಚೇಂಜ್ ಮಾಡಬೇಕು. ಇಲ್ಲ ವೀಕ್ಲಿ ಒನ್ಸ್ ಆದರೂ ನೀವು ಚೇಂಜ್ ಮಾಡಲೇಬೇಕು. ಇಲ್ಲ ಅಂದರೆ ಈ ಥರ ಪಾಚಿ ಬೆಳ್ಕೊಳೋದು ಅಥವಾ ಹುಳುಗಳಾಗೋದು ಆಗುತ್ತೆ. ಹಾಗಾಗಿ ಆದಷ್ಟು 15 ದಿನಕ್ಕೊಂದು ಸಾರಿ ಮಿನಿಮಮ್ ಆಗಿ ನೀವು ಈ ಗಿಡಗಳನ್ನು ನೀರುಗಳನ್ನು ಚೇಂಜ್ ಮಾಡ್ತಾ ಹೋಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.